ಒಳ ಮೀಸಲಾತಿ ಸುಳ್ಳು ಸುದ್ದಿಗೆ ಸಿಎಂ ತೆರೆ, ಎಚ್ ಆಂಜನೇಯ. ಜಾತಿ ಪ್ರಮಾಣ ಪತ್ರ ವಿತರಣೆಗೆ ಇದ್ದ ಅಡ್ಡಿ ಆತಂಕ ದೂರ, ತಂತ್ರಾಂಶ ಕಾರ್ಯಾರಂಭ, ಮಾಜಿ ಸಚಿವ ಎಚ್ ಆಂಜನೇಯ ಹೇಳಿಕೆ. ಒಳ ಮೀಸಲಾತಿ ವಿಷಯದಲ್ಲಿ ಕೆಲವರು ಸುಳ್ಳು ಸುದ್ದಿ ಹರಡಿಸುತ್ತಿದ್ದು, ಇದಕ್ಕೆಲ್ಲ ಸಿಎಂ ಸಿದ್ದರಾಮಯ್ಯ ತೆರೆ ಎಳೆದಿದ್ದಾರೆ ಎಂದು ಮಾಜಿ ಸಚಿವ ಎಚ್ ಆಂಜನೇಯ ಹೇಳಿದರು. ನಗರದಲ್ಲಿ ಬುಧವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಒಳ ಮೀಸಲಾತಿ ಬಳಿಕ ಜಾತಿ ಪ್ರಮಾಣ ಪತ್ರ ವಿತರಣೆಗೆ ಇದ್ದ ಅಡ್ಡಿ ಆತಂಕಗಳು ದೂರಗೊಂಡಿವೆ, ಈಗಾಗಲೇ ತಂತ್ರಾಂಶ ಕಾರ್ಯಾರಂಭಗೊಂಡಿದೆ ಎಂದರು. ನಾನು ಆದಿ ಕರ್ನಾಟಕ ಜಾತಿ ಸೂಚಕ ಗುಂಪಿಗೆ ಸೇರಿದ್ದು ಮಾದಿಗ ಜಾತಿಯವನಾಗಿದ್ದು, ಈ ಸಂಬಂಧ ಹೊಳಲ್ಕೆರೆ ತಹಸೀಲ್ದಾರ್ ಅವರಿಂದ ಜಾತಿ ಪ್ರಮಾಣ ಪತ್ರ ಪಡೆದಿದ್ದೇನೆ. ಈ ಮೂಲಕ ಅಧಿಕೃತವಾಗಿ ಪ್ರಮಾಣ ಪತ್ರ ವಿತರಣೆ ಕಾರ್ಯ ಆರಂಭಗೊಂಡಿದೆ ಎಂದು ತಿಳಿಸಿದರು. ಒಳ ಮೀಸಲಾತಿ ಜಾರಿ ಬಳಿಕ ಬಹುದೊಡ್ಡ ಸವಾಲು ನಮ್ಮ ಮುಂದಿದೆ. ಇನ್ನು ನುಸುಳುಕೋರರು ಎ ಗುಂಪಿಗೆ ಪ್ರವೇಶ ಮಾಡದಂತೆ ಜಾಗ್ರತೆ ವಹಿಸಬೇಕಾಗಿದೆ. ತಹಸೀಲ್ದಾರ್, ಜಿಲ್ಲಾಧಿಕಾರಿಗಳು ಜಾತಿ ಸಿಂಧುತ್ವ ಪ್ರಮಾಣ ಪತ್ರ ವಿತರಣೆ ಸಂದರ್ಭ ವಂಶವೃಕ್ಷ ಜಾತಿಯ ಮೂಲ ಪತ್ತೆ ಹಚ್ಚಬೇಕು ಎಂದರು. ಒಂದು ವೇಳೆ ಸುಳ್ಳು ಜಾತಿ ಮೂಲಕ ಎ ಗುಂಪಿಗೆ ಪ್ರವೇಶಿಸಿದರೆ ಅಂತಹವರನ್ನ ನಾವುಗಳೇ ಪತ್ತೆ ಹಚ್ಚಿ ಕಠಿಣ ಶಿಕ್ಷೆ ವಿಧಿಸುವಂತೆ ಸರ್ಕಾರದ ಮೇಲೆ ಒತ್ತಡ ತರುತ್ತೇವೆ. ಈ ಸಂಬಂಧ ಒಳ ಮೀಸಲಾತಿಯ ಕಾವಲು ಸಮಿತಿ ಎಲ್ಲೆಡೆ ರಚಿಸುತ್ತೇವೆ ಎಂದು ತಿಳಿಸಿದರು. ಉದ್ಯೋಗ, ಶಿಕ್ಷಣ, ಸಾಲ ಸೌಲಭ್ಯ ಸೇರಿ ವಿವಿಧ ಸೌಲಭ್ಯಗಳು ಮಾದಿಗ ಸಮುದಾಯಕ್ಕೆ ಸುಲಭವಾಗಿ ಲಭಿಸಲಿವೆ. ಅದರಲ್ಲೂ ಎಂಎಸ್ಎಂಡಿ ಸಮುದಾಯಕ್ಕೆ ಗಗನ ಕುಸುಮವಾಗಿತ್ತು. ಪತ್ರಿಕಾಗೋಷ್ಠಿಯಲ್ಲಿ ವಕೀಲರಾದ ರವೀಂದ್ರ, ಕಾಂಗ್ರೆಸ್ ತಾಲೂಕು ಎಸ್ಸಿ ಘಟಕದ ಅಧ್ಯಕ್ಷ ಅನಿಲ್ ಕೋಟಿ ಉಪಸ್ಥಿತರಿದ್ದರು. Bureau news N K S T V, Chitradurga.
ಪ್ರತಿಯೊಂದು ಕೂಡ ಹಾಕಬೇಕು. ಯಾಕಂತಂದರೆ ಸುಳ್ಳು ಹೇಳಿಬಿಟ್ಟು ನಮ್ಮ ಈಗಾಗಲೇ ಭಾಳಷ್ಟು ಜನ ಸುಳ್ಳು ಜಾತಿ ಪ್ರಮಾಣ ಪತ್ರವನ್ನು ಆದಿ ಕರ್ನಾಟಕ, ಆದಿ ದ್ರಾವಿಡ ಅಂತಂದು ಹೇಳ್ಬಿಟ್ಟು ಪಡೆದಿರ್ತಕ್ಕ ಸ ಪಡೆದಿರ್ತಕ್ಕಂಥ ಸಂಖ್ಯೆ ಭಾಳ ಇದೆ. ಯಾರು ನಾಲ್ಕೂವರೆ ಲಕ್ಷ ಇದಾರಲ್ಲ ಅವ್ರೇನು ಅವರು ಜಾತಿ ಯಾಕೆ ಹೇಳಿಲ್ಲ? ಮೂಲ ಜಾತಿ ಹೇಳ್ಬೇಕಲ್ಲ, ಹೇಳಿಲ್ಲ. ಹಾಗಾದರೆ ಇವರು ಮೂಲ ಹೌದು ಅಲ್ಲ ಅನ್ನೋದನ್ನು ತಹಸೀಲ್ದಾರ್ಗಳು, ಆಮೇಲೆ ಡಿ ಸಿಗಳು ಸಿಂಧತ್ವ ಪ್ರ ಪ್ರಮಾಣ ಪತ್ರವನ್ನು ಕೊಡುವಂಥ ಸಂದರ್ಭದಲ್ಲಿ ಕ್ಲೀನಾಗಿ ಪರಿಶೀಲನೆ ಮಾಡಿಬಿಟ್ಟು ಅವನಿಗೆ ಕೊಡಬೇಕು ಅಂತಂದೇಳಿ ಈ ಸಂದರ್ಭದಲ್ಲಿ ನಾನು ಅಧಿಕಾರಿ ವರ್ಗದವರಲ್ಲಿ ಮನವಿ ಮಾಡ್ತೀನಿ. ಅಷ್ಟೇ ಅಲ್ಲ, ಈ ಒಳ ಮೀಸಲಾತಿ ಕಾವಲು ಸಮಿತಿ ಅಂತ ನಾವೇ ಮಾಡ್ಕೊಳ್ತೀವಿ. ಯಾರ್ಯಾರು ಆಯ್ಕೆ ಆಗ್ತಾರೋ ಅಭ್ಯರ್ಥಿಗಳು ఏ ಗುಂಪಿನಲ್ಲಿ ಬಂದು ಯಾರ್ಯಾರು ಸೌಲಭ್ಯ ಪಡಿತಾರೋ ಅವರು ಆ ಸಮುದಾಯಕ್ಕೆ ಸೇರಿದವರು ಹೌದು ಅಲ್ಲ ಅನ್ನೋದನ್ನು ಕೂಡ ನಾವು ಮುಂದಿನ ದಿನಗಳಲ್ಲಿ ಎಲ್ಲ ಕಡೆಗೂ ಕೂಡ ತಾಲೂಕು ಹೋಬಳಿ ಮಟ್ಟದಲ್ಲಿ ಅದನ್ನು ಒಂದು ಸಮಿತಿಗಳು ಮಾಡಿ ಇಂಥವ್ರಿಗೆ ಕೆಲಸ ಸಿಕ್ಕಿದೆ, ಅವನು ಮಾದಿಗ ಸಮುದಾಯಕ್ಕೆ ಸೇರಿದವನು ಹೌದು ಅನ್ನೋದನ್ನು ನೀವು ನೋಡಿ ಹೇಳಬೇಕು. ಯಾಕಂದರೆ ಮಾದಿಗರ ಸೌಲಭ್ಯವನ್ನು ಪಡೆದಿದ್ದಾನೆ, ಮಾದಿಗ ಸೌಲಭ್ಯವನ್ನು ಪಡೆದಿದ್ದರೆ ಅವನು ಮಾದಿಗನಾಗಿದ್ದರೆ ಬಿಡಬೇಕು, ಅಲ್ಲದವನಾಗಿದ್ದರೆ ತಕ್ಷಣವೇ ಅವನ ವಿರುದ್ಧ ಕ್ರಮ ಕೈಗೊಳ್ಳಲಿಕ್ಕೆ ಮುಂದಾಗಬೇಕು ಅಂತಂದೇಳಿ ನಾವು ಸರಿಯಾದ ರೀತಿಯಲ್ಲಿ ಒಂದು ಸೂಚನೆ ಕೊಟ್ಬಿಟ್ಟು ಅದರಲ್ಲಿ ಜಾಗೃತಿಯನ್ನು ಮೂಡಿಸಿ ನಮ್ಮ ಸಮಾಜದಲ್ಲಿ ಇಲ್ಲಿವರೆಗೂ ನಾವು ವಂಚಿತರಾಗಿಬಿಟ್ಟಿದ್ದೀವಿ, ಭಾಳ ಆಗಿದ್ದೀವಿ. ಆ ಒಂದು ಮೂವತ್ತು ಮೂವತ್ತೈದು ವರ್ಷಗಳ ಕಾಲ ನಮ್ಮ ಹಿಂದುಳಿಕೆ ನಮಗೆ ಸಿಗದೇ ಇರತಕ್ಕಂಥ ಸವಲತ್ತುಗಳಿಂದ ವಂಚನೆ ಆಗಿದ್ದರಿಂದ ಈ ಸವಲತ್ತು ಪಡೀಲೇಬೇಕು ಅಂತಂದೇಳಿ ಹೋರಾಟವನ್ನು ಮಾಡಿ ಮೂವತ್ತು ಮೂವತ್ತೈದು ವರ್ಷಗಳಿಂದ ಹೋರಾಟ ಮಾಡಿ ಸುಪ್ರೀಂ ಕೋರ್ಟ್ನಿಂದ ಒಂದು ಆದೇಶ ಪಡೆದು ಇವತ್ತು ನಮ್ಮ ಸಾಮಾಜಿಕ ನ್ಯಾಯದ ಅಧಿಕಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ನಮಗೆ ಒಳ ಮೀಸಲಾತಿಯನ್ನು ಕಲ್ಪಿಸಿಕೊಟ್ಟಿದ್ದಾರೆ. ಆದ್ದರಿಂದ ಅದನ್ನು ಪಡಿಬೇಕಂದ್ರೆ ಪಾರದರ್ಶಕ ಇರಬೇಕು, ನ್ಯಾಯಸಮ್ಮತವಾಗಿರಬೇಕು. ಇಲ್ಲಿ ಬಿ ಗುಂಪಿನಲ್ಲಿ ಸಮಸ್ಯೆ ಇಲ್ಲ, ಅಲ್ಲಿ ಬೋವಿ, ಲಂಬಾಣಿ, ಕೊರಚ, ಕೊರ್ಮ ಇತ್ಯಾದಿ ಜಾತಿಗಳಿದ್ದಾರೆ, ಅವರು ಅವನ್ನ ತಗೊಳ್ತಾರೆ. ಇಲ್ಲಿ ಆದಿ ಕರ್ನಾಟಕ ಆದಿ ದ್ರಾವಿಡ ಅಂತಕ್ಕಂಥದ್ದು ಏನಿದೆಯಲ್ಲ ಅದರಲ್ಲಿ ಯಾರಾದ್ರೂ ನುಸುಳಿ ತೆಗೆದುಕೊಂಡಿದ್ನಿ ಅಂದರೆ ಅದರ ಬಗ್ಗೆ ಪರಿಶೀಲನೆ ಮಾಡ್ಬೇಕನ್ನೋದು ನನ್ನ ಆಗ್ರಹ. ಆಮೇಲೆ ಈಗ ಒಂದು ಏನು ಅಲೆಮಾರಿಗಳಿಗೆ ಕೊಡಬೇಕು ಅಂತೇಳಿ ನಾಗಮೋಹನ್ ದಾಸ್ ಅವರು ಹೇಳಿದರು, ಅದನ್ನು ಕೊಡಲಿಲ್ಲ ನಮ್ಮ ಸರ್ಕಾರ. ಕೊನೆಗೆ ಈಗ ಅವ್ರನ್ನ ಕರೆದು ಸಂಧಾನ ಮಾಡಿ ಒಂದು ಪರ್ಸೆಂಟ್ ಕೊಡೋಕ್ಕೆ ಇದು ಮಾಡ್ತೀವಿ, ನಿಮಗೆ ಅಲೆಮಾರಿಗಳಿಗೆ ಒಂದು ಪ್ರತ್ಯೇಕವಾದಂಥ ನಿಗಮ ಮಾಡಿಕೊಡ್ತೀವಿ, ಒಂದು ವಿಶೇಷವಾದಂಥ ಪ್ಯಾಕೇಜ್ ಮಾಡಿ ಏನು ಅವಕಾಶ ವಂಚಿತ ಸಮುದಾಯ ನೀವಿದ್ದೀರಿ ನಿಮ್ಮನ್ನು ಕೂಡ ನಾವು ಉದ್ಧಾರವನ್ನು ಮಾಡ್ತೀವಿ, ಅಭಿವೃದ್ಧಿಯನ್ನು ಪಡಿಸ್ತೀವಿ, ನಿಮ್ಮನ್ನು ಕೂಡ ಒಂದು ರಾಷ್ಟ್ರ ಒಂದು ಅಭಿವೃದ್ಧಿಯ ಮುಖ್ಯವಾಹಿನಿಯಲ್ಲಿ ತರ್ತೀವಿ ಅಂತಕ್ಕಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ಒಂದು ಪರ್ಸೆಂಟ್ ಯಾವ ರೀತಿ ಕೊಡಬೇಕು ಅನ್ನೋದನ್ನು ಕೂಡ ಮುಂದಿನ ದಿನಗಳಲ್ಲಿ ನಾವು ಯೋಚನೆ ಮಾಡ್ತೀವಿ, ಕಾಲಾವಕಾಶ ಕೊಡಿ ಅಂತ ಹೇಳಿದ್ವಿ. ಈಗ ಅವರು ಕೋರ್ಟ್ನಲ್ಲಿ ಸ್ಟೇ ತಗೊಂಡಿದ್ದಾರೆ, ಯಾರು ಅಲೆಮಾರಿಗಳು, ನಮಗೆ ಒಂದು ಪರ್ಸೆಂಟ್ ಕೊಟ್ಟಿಲ್ಲ ಅದರಿಂದ ಇದಾಗಿದೆ ಅಂತೇಳಿ. ಈಗ ಕೋರ್ಟ್ ಏನು ಮಾಡಿದೆ ಅಂತಂದರೆ, ನೀವು ಉದ್ಯೋಗ ತುಂಬಿಕೊಳ್ಳುವಂಥ ಪ್ರಕ್ರಿಯೆಯನ್ನು ಮುಂದುವರಿಸಿ, ಎಲ್ಲದೂ ಆಗಲಿ, ಆದರೆ ಫಲಿತಾಂಶನ ಪ್ರಕಟಿಸಬಾರ್ದು ಅಂತಂದೇಳಿ ಒಂದು ಷರತ್ತಿನ ಆಧಾರದ ಮೇಲೆ ಒಂದು ತಡೆಯಾಜ್ಞೆಯನ್ನು ಕೊಟ್ಟಿದ್ದಾರೆ. ಈಗ ನಮ್ಮ ಮುಖ್ಯಮಂತ್ರಿಗಳು ಅವ್ರನ್ನೆಲ್ಲ ಕರೆದು ಹೇಳಿದ್ದಾರೆ, ಕೇಸ್ ಹಾಕಿದವರು ಯಾರು ಇದ್ದಾರೆ ನೀವೆಲ್ಲರೂ ಕೂಡ ಇದನ್ನ ವಾಪಸ್ ತಕ್ಕೋಬೇಕು ಅಂತೇಳಿ ಅವರು ಕೂಡ ಒಪ್ಪೋಗಿದ್ದಾರೆ. ಹದಿಮೂರನೇ ತಾರೀಕು ಕೋರ್ಟ್ ಇದೆ, ಅದರಿಂದ ಇವತ್ತೇ ನಾನು ಹೋಗ್ತಾ ಇದ್ದೀನಿ. ಅವ್ರು ಯಾರು ಇದ್ದಾರೆ ಕಂಡು ಮಾತಾಡಿ ನಾಳೆ ಕೋರ್ಟ್ನಲ್ಲಿ ಅದನ್ನು ವಾಪಸ್ ತಕ್ಕ ವಾಪಸ್ ತರಿಸಲಿಕ್ಕೆ ಪ್ರಯತ್ನ ಮಾಡ್ತೀವಿ. ಅದು ಆಯಿತು ಅಂತಂದರೆ ಇನ್ನು ನಿರಂತರವಾಗಿ ಒಳ ಮೀಸಲಾತಿ ಅನುಷ್ಠಾನ ಆಗುತ್ತೆ. ಅದ್ರ ಜೊತೆಗೆ ಎಷ್ಟು ಸರ್ಕಾರದಲ್ಲಿ ಹುದ್ದೆಗಳು ಖಾಲಿವೆಯೋ ಅವು ಕೂಡ ತುಂಬುವಂಥ ಪ್ರಕ್ರಿಯೆ ಆಗುತ್ತೆ. ನಮ್ಮ ಸಮುದಾಯಕ್ಕೆ ಏನು ಭಾಳ ದಿನಗಳಿಂದ ಕನಸು ಕಾಣ್ತಾಯಿದ್ರು, ಆ ಒಂದು ಕನಸು ನನಸಾಗ್ತಾ ಇದೆ. ಅವಕಾಶಗಳೇ ಸಿಗಲ್ಲ ಸಿಗಲ್ಲೇನಪ್ಪ ಅಂತಂದೇಳಿ ಅವರು ಜಿಗುಪ್ಸೆಗೊಳಗಾಗಿದ್ದರು. ಈಗ ಜಿಗುಪ್ಸೆಗೊಳಗಾಗೋದು ಬೇಕಾಗಿಲ್ಲ. ಉದ್ಯೋಗಗಳು ಹರಿದು ಬರ್ತವೆ. ಕೆಲವು ಕಡೆಗೆ ಈಗ ನಾನು ಎಮ್ ಬಿ ಬಿ ಎಸ್ ಆದಂಥ ಡಾ ವೈದ್ಯರಿದ್ದಾರೆ ನಮ್ಮಲ್ಲಿ, M S M D seat ಎಷ್ಟೋ ಈಗ ಒಂದು ನೂರಾರು ಬರ್ತವೆ ನಮ್ಮ ಇದಕ್ಕೆ ವರ್ಗಕ್ಕೆ. ಅಷ್ಟು ಅಭ್ಯರ್ಥಿಗಳು ಇದ್ದಾರೋ ಇಲ್ಲ ಅನ್ನೋದೇ ನನಗೆ ಸೌಲಭ್ಯಗಳನ್ನು ಪಡಿಬೇಕು ಅಂತಂದೇಳಿ ಇದು ಮಾಡಿದ್ದಾರೆ. ಈಗ ಎಲ್ಲ ಕಡೆಗೂ ಕೂಡ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ. ನಾನು ಇವತ್ತು ಆದಿ ಕರ್ನಾಟಕ, ನಾನು ನಾನು ಮಾದಿಗ ಅಂತಂದು ಈಗಾಗಲೇ ಸರ್ಟಿಫಿಕೇಟನ್ನು ಪಡೆದಿದ್ದೇನೆ, ನಿನ್ನೆನೇ ಪಡೆದುಬಿಟ್ಟದು. ಇದು ಬರ್ತಿದ್ದಂಗೆ ಇದರ ಒಂದು ಜೆರಾಕ್ಸ್ ಇದೆಯಾ? ಜೆರಾಕ್ಸ್ ಆಯ್ತಾ? ಇದೆ. ಈಗಾಗಲೇ ಭಾಳ ಜನ ಇದಕ್ಕೂ ಕೂಡ ಕೆಲವು ವೇಸ್ಟ್ ಮಾಡಿ ಮಾದಿಗರು ಏ ಸುಮ್ಮನೆ ಹೇಳ್ತಾನೆ ಆಂಜನೇಯ ಪೇಪರ್ ಸ್ಟೇಟ್ಮೆಂಟು ಅದು ಇನ್ನೂ ಬಂದಿಲ್ಲ, ಇನ್ನೂ ರೆಡಿ ಆಗಿಲ್ಲ ಅಂತ ಅಪಪ್ರಚಾರದಲ್ಲಿ ತೊಡಗಿದ್ರು. ಅವರಿಗೆ ಉತ್ತರ ಇವತ್ತು ನಿನ್ನೆನೇ ಎಲ್ಲ ಇದಾಗಿಬಿಟ್ಟು ಅಳವಡಿಸಿ ನಿನ್ನೆಯಿಂದಲೇ ಜಾತಿ ಸೂಚಕ ಪ್ರಮಾಣವನ್ನು ಎಲ್ಲರೂ ಕೂಡ ರಾಜ್ಯದಲ್ಲಿ ಪಡಿತಾ ಇದ್ದಾರೆ. ಈಗ ಮುಂದೆ ಇರ್ತಕ್ಕಂಥದ್ದು ನಮ್ಮ ಸವಾಲು ಏನಂತಂದರೆ, ಯಾರು ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಇದ್ದಾರೋ ಅವರ ಮೂಲ ಜಾತಿಯನ್ನು ಜಾಲಾಡಿಸಿ ವಂಶವೃಕ್ಷವನ್ನು ಪರಿಶೀಲಿಸಿ ಇವರು ಆದಿ ಕರ್ನಾಟಕ ಮಾದಿಗ ಜನಾಂಗಕ್ಕೆ ಸೇರಿದರೆ ಎ ಗುಂಪು ಕೊಡಬೇಕು. ಆದಿ ಕರ್ನಾಟಕ ವಲಯ ಗುಂಪಿಗೆ ಸೇರಿತ್ತೆ ಅಂದರೆ ಆತ ವಲಯ ಅಂತ ಹೇಳಿದರೆ ವಲಯ, ಛಲವಾದಿ ಅಂತ ಇದ್ದರೆ ಛಲವಾದಿ ಅಂತೇಳಿ ಸೇರಿ ಆತನ ಬಿ ಗುಂಪಿಗೆ ಕೊಡಬೇಕು. ಈ ರೀತಿ ಕೊಡಬೇಕು. ಯಾಕೆ ಅಂತಂದರೆ ಮಾದಿಗರು ಭಾಳ ದುರ್ಬಲರಿದ್ದಾರೆ, ಹಿಂದುಳಿದವರು ಅಂತಂದೇಳಿ ಅವ್ರನ್ನ ಎ ಗುಂಪಿನಲ್ಲಿ ಹಾಕಿದ್ದಾರೆ. ಎ ಗುಂಪಿನಲ್ಲಿರ್ತಕ್ಕಂಥವ್ರು ಏನಿದಾರಲ್ಲ ದುರ್ಬಲರು, ಇವರು ಸ್ವಲ್ಪ ಪ್ರಬಲರು. ನಾವು ಹೋಗ್ಬಿಟ್ಟು ಏನಾದರೂ ಮಾಡಿ ಇಲ್ಲಿ ಕಬಳಿಸ್ಬಿಡೋಣ ಅಂತಂದೇಳಿ ವಂಚೆ ಆಗ್ತಕ್ಕಂಥ ಜನರು ಕೂಡ ಇದ್ದಾರೆ. ಆದಿ ಕರ್ನಾಟಕ ಅವನು ಬೇರೆ ಜಾತಿ ಸೇರಿದವನಿದ್ದು ಅವನು ಮಾದಿಗ ಅಂತಂದು ಹೇಳ್ಬಿಟ್ಟು ಸರ್ಟಿಫಿಕೇಟ್ ತಗೊಂಬಂದು ಏನಾರು ಹಾಕಿ ಈ ಗುಂಪಿನಲ್ಲಿ ಏನಾದರೂ ಕ್ಲೈಮ್ ಮಾಡಿದರೆ, ಸೌಲಭ್ಯಕ್ಕೆ ಏನಾದರೂ ಹಕ್ಕನ್ನು ಚಲಾಯಿಸಿದರೆ ಆತನ ವಿರುದ್ಧವಾಗಿ ನಾವು ಉಗ್ರವಾದಂಥ ಕ್ರಮ ಕ್ರಮಕ್ಕೆ ಶಿಕ್ಷೆಗೊಳಪಡಿಸುವಂಥ ಕ್ರಮಕ್ಕೆ ಮತ್ತು ಸರಿಯಾದ ಪಾಠವನ್ನು ಕಲಿಸಲಿಕ್ಕೆ ನಾವು ಮುಂದಾಗ್ತೀವಿ. ಯಾವ ಸಂಬಂಧಿಸಿದಂತೆ ಜಾತಿ ದೃಢೀಕರಣ ಪತ್ರವನ್ನು ಪಡೀಲಿಕ್ಕೆ ಇದ್ದಂಥ ಅಡೆತಡೆಗಳು ನಿವಾರಣೆಯಾಗಿದೆ.
ಆ ಒಂದು ಸಾಫ್ಟ್ವೇರ್ನ ಅಳವಡಿಸಲಿಕ್ಕೆ ಭಾಳ ದಿನಗಳ ಕಾಲ ತೆಗೆದುಕೊಂಡರು. ಅದರಿಂದ ಇಡೀ ನಮ್ಮ ಸಮುದಾಯ ಆತಂಕ ಆತಂಕಕ್ಕೆ ಒಳಗಾಗಿತ್ತು. ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತಕ್ಕಂಥ ಬಳಸಿರ್ತಕ್ಕಂಥ ಸಂಖ್ಯೆ ಈ ರಾಜ್ಯದಲ್ಲಿ ಸುಮಾರು ನಲವತ್ತೈದು ಲಕ್ಷ ಜನ ಇದ್ದಾರೆ. ಅವರೆಲ್ಲರ ದಾಖಲೆಗಳು ಕೂಡ ಶಾಲೆಯಲ್ಲಿ, ನೌಕರಿಯಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತ ಬರೆಸಿದ್ದಾರೆ. ಅವರುಗಳು ಯಾವ್ಯಾವ ಜಾತಿ ಸೇರಿದ್ದಾರೆ, ಮೂಲ ಜಾತಿ ಯಾವ ಜಾತಿ ಸೇರಿದ್ದಾರೆ ಅನ್ನೋದ್ರ ದಾಖಲೆ ಇಲ್ಲ. ನಾಗಮೋಹನ್ ದಾಸರವರು ನಾಲ್ಕು ಲಕ್ಷದ ಎಪ್ಪತ್ತೈದು ಸಾವಿರ ಜನರು ನಮ್ಮ ಒಂದು ವರದಿಯಲ್ಲಿ ಆದಿ ಕರ್ನಾಟಕ, ಆದಿ ದ್ರಾವಿಡ, ಆದಿ ಆಂಧ್ರ ಅಂತೇಳಿ ಗುರುತಿಸಿಕೊಂಡಿದ್ದಾರೆ. ಅವರ ಮೂಲ ಜಾತಿಯನ್ನು ಹೇಳಲಿಕ್ಕೆ ಹೇಳಿಲ್ಲ, ಹೇಳಲು ನಿರಾಕರಿಸಿದ್ದಾರೆ ಅಂತ ಇದೆ. ಅವ್ರಿಗೆ ಒಂದು ಪರ್ಸೆಂಟು ಮೀಸಲಾತಿ ಕೊಡಬೇಕು ಅಂತೇಳಿ ಇಟ್ಟಿದ್ರು, ನಿಮಗೆ ಗೊತ್ತಿರೋ ಹಾಗೆ. ಅದನ್ನು ಅವ್ರೇನು ಮಾಡಿದರು, ಇವು ವಲಯ ಮಾದಿಗ ಸಂಬಂಧ ಸಂಬಂಧಿತ ಜಾತಿಗಳು ಇವೆರಡು, ಇವೆರಡನ್ನೂ ಕೂಡ ಜನಸಂಖ್ಯೆನ ಎ ಗುಂಪಿಗೆ ಬಿ ಗುಂಪಿಗೆ ಹಾಕಿಬಿಟ್ಟು ಇವರನ್ನ ಅವು ಯಾವ್ಯಾವ ಜಾತಿಯವರು ಇದ್ದಾರೋ ಆ ಗುಂಪಿನವರು ಗುಂಪಿಗೆ ಅವರು ಜಾತಿ ಪ್ರಮಾಣ ಪತ್ರವನ್ನು ಈ ಇದಕ್ಕೆ ಹೋಗಿದ್ದೆ ನಾನು ಪರೀಕ್ಷಾ ಕೇಂದ್ರಕ್ಕೆ, ಕರ್ನಾಟಕ ಪರ ಪರೀಕ್ಷಾ ಕೇಂದ್ರಕ್ಕೆ ಹೋಗಿದ್ದೆ.
ಕರ್ನಾಟಕ ಪರೀಕ್ಷೆ ಪರೀಕ್ಷಾ ಅಭಿವೃದ್ಧಿ ಪ್ರಾಧಿಕಾರ.
ಅಲ್ಲಿ ನಾನು ಹೇಳಿ ಬಂದೆ, ನಾನು ಇಲ್ಲ ಬರ್ತಾನಂತ. ನನ್ನ ಜೊತೆಗೆ ಒಂದು ಹತ್ತು ಹದಿನೈದು ಜನ ವೈದ್ಯರಿದ್ದರು ನಮ್ಮ ಕಮ್ಯುನಿಟಿಯವರು. ಅಲ್ಲೂ ಅಷ್ಟಕ್ಕಂದು ವೈದ್ಯರಿದ್ದಾರೆ, ಇಲ್ಲ ನನಗೂ ಅನುಮಾನ, ನೋಡ್ಬೇಕು ಎಷ್ಟು ಸಿಗುತ್ತೆ ಅನ್ನೋದು ಗೊತ್ತಾಗುತ್ತೆ ಅಂತಂದಿದ್ರು. ಅದರಿಂದ ಈಗ ಯಾರ್ಯಾರು ವೈದ್ಯರಾಗಿದ್ದಾರೋ ಅವರು M D M S seat ತೆಗೆದುಕೊಳ್ಳೋದು ಅಷ್ಟು ಸುಲಭವಲ್ಲ. ಈ ವರ್ಗಕ್ಕೆ ಅದು ಗಗನ ಕುಸುಮ, ಕೋಟ್ಯಾಂತರ ರೂಪಾಯಿ ಹಣ ತುಂಬಬೇಕು, ಕೋಟ್ಯಾಂತರ ರೂಪಾಯಿ ಹಣ ತುಂಬಬೇಕು. ಇವ್ರ ಹತ್ರ ಎಲ್ಲಿದೆ, ಏನೋ ಕಷ್ಟಪಟ್ಟು ಎಮ್ ಬಿ ಬಿ ಎಸ್ ಮಾಡಿದ್ದಾರೆ. ಈಗ ಅವರಿಗೆ ಭಾಳ ಸುಲಭವಾಗಿ ಒಳ ಮೀಸಲಾತಿ ಆಗಿದ್ದರಿಂದ ಅವರು ಎಮ್ ಎಸ್ಸು ಎಮ್ ಡಿ ಸೀಟ್ಗಳು ನಮ್ಮ ಕಮ್ಯುನಿಟಿಗೆ, ಮಾದಿಗ ಸಮುದಾಯಕ್ಕೆ, ಕ್ಯಾಟಗರಿ ಒನ್ ಅವರಿಗೆ ಸಿಗುತ್ತೆ. ಅದೇ ರೀತಿ ಇತರ ಸಮುದಾಯದವರು ಕೂಡ ಅವರ ಜನಸಂಖ್ಯೆಗೆ ಅನುಗುಣವಾಗಿ ಸರ್ಕಾರ ನಿಗದಿಪಡಿಸಿರುವ ಜ ಜ ಇದು ಏನು ಹಂಚಿಕೆವಾರು ಅವರಿಗೂ ಕೂಡ ಸವಲತ್ತು ಸಿಗುತ್ತೆ. ಇದರಿಂದ ಯಾರಿಗೂ ಅನ್ಯಾಯ ಆಗಲ್ಲ, ಏನಿಲ್ಲ, ಆತಂಕನೂ ಪಡಬೇಕಾಗಿಲ್ಲ. ಒಂದು ಸಾರಿ ಎಲ್ಲರೂ ಒಂದು ಗುಂಪಿನಲ್ಲಿದ್ವಿ, ಆದರೆ ಹಂಚಿಕೆಯಲ್ಲಿ ಆದಂಥ ಒಂದು ತಾರತಮ್ಯ, ಅಸಮಾನತೆ ಮತ್ತು ಹಿಂದುಳುವಿಕೆ, ಅವಕಾಶನೇ ಸಿಗಲ್ಲಪ್ಪ ಅನ್ನೋ ಒಂದು ಕಮ್ಯುನಿಟಿ ಭಾಳ ವರ್ಷಗಳಿಂದ ಹೋರಾಟ ಮಾಡಿ ಒಳ ಮೀಸಲಾತಿ ಬೇಕು ಅಂತ ಕೇಳಿದ್ರಿಂದ ಇವತ್ತು ಒಳ ಮೀಸಲಾತಿ ಅವರಿಗೆ ಸಿಕ್ಕಿದೆ ಅಂತಕ್ಕಂಥ ಮಾತನ್ನು.